ಹೊನ್ನಾವರ ಪಟ್ಟಣದ ಪ್ರಭಾತನಗರ ಕೆಎಚ್ಬಿ ಕಾಲೋನಿಯ ಗಣೇಶೋತ್ಸವ ಸಮಿತಿಯವರು ನಿರ್ಮಿಸಿದ ಕಟ್ಟಡ ತೆರವು ಕಾರ್ಯಾಚರಣೆ ನಂತರ ಉಂಟಾದ ಬೆಳವಣಿಗೆ ಶಾಸಕ ದಿನಕರ್ ಶೆಟ್ಟಿಯವರ ಮಧ್ಯಸ್ಥಿಕೆಯಲ್ಲಿ ಸುಖಾಂತ್ಯ ಕಂಡಿದೆ. ಹೊನ್ನಾವರ ಪ್ರಭಾತನಗರ ಕೆಎಚ್ಬಿ ಕಾಲೋನಿಯ ಗಣೇಶೋತ್ಸವ ಸಮಿತಿಯವರು ಕಳೆದ 6 ವರ್ಷಗಳಿಂದ ಗಣೇಶ ಪ್ರತಿಷ್ಠಾಪಿಸಿ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಮಾಡ್ತಿದ್ದಾರೆ. ಸಾಗರ್ ರೆಸಿಡೆನ್ಸಿ ಹೋಟೆಲ್ ಹಿಂದುಗಡೆ ಇರುವ ಕಲ್ಲು ಬಂಡೆಯ ಮೇಲೆ ತಾತ್ಕಾಲಿಕ ಕಟ್ಟಡ ಕಟ್ಟಲಾಗಿತ್ತು. ಆದರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮಂಗಳವಾರ ರಾತ್ರಿ ಕಾರ್ಯಾಚರಣೆ ಮಾಡಿ ಜೆಸಿಬಿ ಬಳಸಿ ರಾತ್ರೋರಾತ್ರಿ ಕಟ್ಟಡ ನೆಲಸಮ ಮಾಡಿ ಹೋಗಿದ್ರು. ಬೆಳಿಗ್ಗೆ ಆಗೋದ್ರೊಳಗೆ ಸ್ಥಳೀಯರು, ಸಮಿತಿಯವರು, ಬಿಜೆಪಿ ಪಕ್ಷದ ಮುಖಂಡರು ಸ್ಥಳದಲ್ಲಿ ಜಮಾಯಿಸಿದ್ದರಿಂದ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಸ್ಥಳೀಯರು ಸ್ಥಳೀಯ ಸೆಕ್ಷನ್ ಫಾರೆಸ್ಟರ್ ಸ್ಥಳಕ್ಕೆ ಬರಬೇಕೆಂದು ಪಟ್ಟು ಹಿಡಿದ್ರು. ಕುಮಟಾ ಹೊನ್ನಾವರ ಶಾಸಕ ದಿನಕರ್ ಶೆಟ್ಟಿ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಸ್ಥಳೀಯ ಮುಖಂಡರು, ಗಣೇಶೋತ್ಸವ ಸಮಿತಿಯವರೊಂದಿಗೆ ಸಮಾಲೋಚಿಸಿ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನ ಕರೆದು ಮಾತುಕತೆ ಮಾಡಿ ತಾತ್ಕಾಲಿಕ ಕಟ್ಟಡ ಕಟ್ಟಲು ತೊಂದರೆ ನೀಡದಂತೆ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ಮಂಡಳ ಅಧ್ಯಕ್ಷ ರಾಜೇಶ್ ಭಂಡಾರಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಶಿವರಾಜ್ ಮೇಸ್ತಾ, ಸ್ಥಾಯಿ ಅಧ್ಯಕ್ಷ ವಿಜು ಕಾಮತ್, ಗಣೇಶ್ ಹೆಗಡೆ, ಎಂಎಸ್ ಹೆಗಡೆ, ಕೆವಿ ನಾಯ್ಕ್ ವಕೀಲರು, ಪಟ್ಟಣ ಪಂಚಾಯತ್ ಸದಸ್ಯರು, ಬಿಜೆಪಿ ಪಕ್ಷದ ಮುಖಂಡರು, ಗಣೇಶೋತ್ಸವ ಸಮಿತಿಯವರು ಹಾಜರಿದ್ದರು.